ಅಣ್ಣ ನಮಸ್ಕಾರ, ನಾನು ರವಿ ಅಂಥೇಳಿ ಮಹಾಲಿಂಗಪುರ ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದ್ದೀನಿ.
ಹೇಳಿಪ್ಪ.
ಹಣ ಬಂದ, ಹಣ ಬಂದ, ಹಣ ಬಂದ.
ಮೊದಲೆಲ್ಲ ದೇವೇಗೌಡರ ಕುಟುಂಬ ಮತ್ತು ಕುಮಾರಣ್ಣ ಅವರು ಆರ್ ಎಸ್ ಎಸ್ಸು ಹಿಂದೂ ಸಂಘಟನೆಗಳಿಗೆ ಬೈತಾ ಇದ್ರು, ಕೋಮುವಾದಿಗಳು ಹಾಗೆ ಹೀಗೆ ಅಂತ ಹೇಳಿ, ದತ್ತ ಮಾಲೆ ಹಾಕಿದರೆ ಭಿಕ್ಷುಕರು ಹಾಗೆ ಹೀಗೆ ಅಂತ ಬೈತಾ ಇದ್ರು. ಈಗ ನಿಮ್ಮದು ಆರ್ ಎಸ್ ಎಸ್ ಮತ್ತು ಹಿಂದೂ ಸಂಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ತಿಳಿಸಿ.
ಹಲವಾರು ರಾಜಕೀಯ ಪಕ್ಷಗಳು, ಈಗ ನಾವು ಜೆ ಡಿ ಎಸ್ ಪಕ್ಷ ಒಂದು ಪ್ರಾದೇಶಿಕ ನೆಲೆಗಟ್ಟನ್ನು ಹೊಂದಿರತಕ್ಕಂಥ ಪಕ್ಷ, ನಮ್ಮದಾದಂಥ ವೋಟ್ ಬ್ಯಾಂಕ್ನ ಇಟ್ಕೊಂಡಿರ್ತಕ್ಕಂಥ ಪಕ್ಷ. ನಮ್ಮ ನಿಮ್ಮ ಮಿತ್ರತ್ವ ಯಾವಾಗಿಂದ ಪ್ರಾರಂಭ ಆಗಿದ್ದು? ಈಗ ಕಳೆದ ಲೋಕಸಭಾ ಚುನಾವಣೆಯಿಂದ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿಯವರೆಗೂ ನಾವು ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ, ನೀವು ಆಡಳಿತ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ರಾಜಕೀಯವಾಗಿ ಟೀಕೆ ಟಿಪ್ಪಣಿಗಳು ಎಲ್ಲ ರಾಜಕೀಯ ಪಕ್ಷಗಳು ಮಾಡ್ತಕ್ಕಂಥದ್ದು ಸ್ವಾಭಾವಿಕ, ಸರ್ವೇ ಸಾಮಾನ್ಯ. ಆದರೆ ನೀವೇ ನಮ್ಮ ಮಿತ್ರ ಪಕ್ಷದ ಕಾರ್ಯಕರ್ತರು ಈ ಪ್ರಶ್ನೆ ಕೇಳ್ತಕ್ಕಂಥದ್ದು.
ನಾನು ಹಿಂದೂ ಸಂಘಟನೆ ಕಾರ್ಯಕರ್ತ ನಾನು ಹಿಂದೂ ಸಂಘಟನೆ ಕಾರ್ಯಕರ್ತ.
ನಾನು
ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಒಂದು ಹಲವಾರು ಬಾರಿ ನನ್ನ ಹೇಳಿಕೆ ನೀವು ಗಮನಿಸಿದಿರೋ ಇಲ್ವೋ ಗೊತ್ತಿಲ್ಲ, ವೈಯಕ್ತಿಕವಾಗಿ ನಾನು ಆರ್ ಎಸ್ ಎಸ್ನ ಕಾರ್ಯವೈಖರಿಯನ್ನು ಅತ್ಯಂತ ಮೆಚ್ಚುಗೆಯನ್ನು ವ್ಯಕ್ತಿ ವ್ಯಕ್ತಪಡಿಸಿರ್ತಕ್ಕಂಥ ವ್ಯಕ್ತಿ ನಾನು ಪರ್ಸ್ನಲಿ. ಅದೊಂದು ನಿಮ್ಗೆ ಹೇಳ್ತೀನಿ.
ನನ್ನ ಹೆಸರು Harshit Gowda Kunigal, law student. Sir, as of now B J ಪಿನಲ್ಲಿ ಒಂದು ಸ್ಟ್ರಾಂಗ್ ಸ್ಟೇಬಲ್ ಲೀಡರ್ಶಿಪ್ ಇಲ್ಲ, ಏಕೆಂದರೆ ಅವ್ರದ್ದೇ ಇಂಟರ್ನಲ್ ಕ್ಲಾಶಸ್ ಇದೆ. ಈ ಮೈತ್ರಿ ಹೀಗೆ ಕಂಟಿನ್ಯೂ ಆದರೆ ಸೊ ಬಹುಶಃ ಕುಮಾರಸ್ವಾಮಿ ಅವರು ಬಿ ಜೆ ಪಿ ಲೀಡರ್ಸ್ನ ಸೈಡ್ ಲೈನ್ ಮಾಡಿ ಮುಖ್ಯಮಂತ್ರಿ ಆಗ್ಬೋದಾ? ಈ ಈ ಕಾರಣದಿಂದ ನೀವು ಈ ಏಮ್ ಇಟ್ಕೊಂಡು ಲಾಂಗ್ ಟರ್ಮ್ನಲ್ಲಿ ಬಿ ಜೆ ಪಿ ಜೊತೆ ಮೈತ್ರಿ ಆದ್ರ?
ಮನಸ್ಸಿನಲ್ಲಿ ಉದ್ದೇಶಗಳಿಟ್ಕೊಂಡು ಅಥವಾ ಷರತ್ತನ್ನು ಹಾಕಿ ಜೊತೆಯಲ್ಲಿ ಸೇರಿದಂಥವ್ರಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಲೋಕಸಭೆಯಲ್ಲಿ ಇತ್ತೀಚೆಗೆ ನಾವೇನು ಒಟ್ಟಾಗಿದ್ದೀವಿ. ನಾವು ಭಾಳ ಯಾವುದೇ ಷರತ್ತುಬದ್ಧವಾದಂಥ ಯಾವುದೇ ವಿಚಾರಗಳು ನಾವು ಮುಂದಿಟ್ಟು ಬಂದಿರತಕ್ಕಂಥದ್ದಲ್ಲ, ಇದು ಭಾಳ ಸ್ಪಷ್ಟತೆ ಇದೆ. ನೀ ಮುಖ್ಯಮಂತ್ರಿ ವಿಚಾರ, ಮುಖ್ಯಮಂತ್ರಿ ಕುರ್ಚಿ ವಿಚಾರ ಇದೆಲ್ಲ ಚುನಾವಣೆಯನ್ನು ಭಾಳ ದೂರ ಇದೆ, ಅವತ್ತು ನೋಡೋಣ ಬನ್ನಿ.